ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ಸಮಾಜಮುಖಿ ಕಾರ್ಯದಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡು ಶಿರಸಿ ಜೀವಜಲ ಕಾರ್ಯಪಡೆಯ ಮೂಲಕ ಕೆರೆ ಅಭಿವೃದ್ಧಿಗೊಳಿಸಿದ ಶ್ರೀನಿವಾಸ್ ಹೆಬ್ಬಾರ್ ಇದೀಗ ಶಿರಸಿ ನಗರವನ್ನ ಸ್ವಚ್ಛವಾಗಿಡಲು ಪಣತೊಟ್ಟಿದ್ದಾರೆ.
ಶಿರಸಿ ತಾಲೂಕಿನ ಸುತ್ತಮುತ್ತಲಿನ ಕೆರೆ ಅಭಿವೃದ್ಧಿ ಮಾಡುವ ಮುಖೇನ ಕೆರೆ ಹೆಬ್ಬಾರ ಎಂದೇ ಕರೆಯುವ ಶ್ರೀನಿವಾಸ್ ಹೆಬ್ಬಾರ ಚಿಪಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿರಸಿ ಹುಬ್ಬಳ್ಳಿ ಮುಖ್ಯ ರಸ್ತೆಯ ಇಕ್ಕಲುಗಳಲ್ಲಿ ಬಿದ್ದಿರುವ ಕಸವನ್ನ ತಮ್ಮ ಸ್ವಂತ ಖರ್ಚಿನಲ್ಲಿ ಹಿಟಾಚಿ ಮೂಲಕ ಕಳೆದೊಂದು ವಾರದಿಂದ ಸ್ವಚ್ಛತೆ ಕಾರ್ಯ ಕೈಗೊಂಡಿದ್ದಾರೆ. ನಾಮಫಲಕಕ್ಕೆ ಮಾತ್ರ ಸೀಮಿತವಾಗಿದೆಯೇ ಸ್ವಚ್ಛ ಶಿರಸಿ? ಸಹ್ಯಾದ್ರಿ ಶೃಂಗ ಸಿರಸಿ ನಗರಕ್ಕೆ ಸ್ವಾಗತ ಎಂದು ನಗರದ ಮುಖ್ಯ ದ್ವಾರಗಳಲ್ಲಿ ನಾಮಫಲಕಗಳನ್ನು ನಗರಸಭೆಯಿಂದ ಅಳವಡಿಸಲಾಗಿದೆ. ಆದರೆ ಎಲ್ಲಿ ನೋಡಿದ್ರೂ ಕಸದ ರಾಶಿಯೇ ಎದ್ದು ಕಾಣ್ತಿದೆ. ನಗರದಂಚಿನ ಪ್ರದೇಶಗಳಲ್ಲಿ ಮದ್ಯದ ಬಾಟಲಿ, ಪ್ಲಾಸ್ಟಿಕ್ ಚೀಲದಲ್ಲಿ ತ್ಯಾಜ್ಯಗಳನ್ನು ತುಂಬಿ ಬಿಸಾಕ್ತಿದ್ದಾರೆ. ಇದರಿಂದ ನಗರದ ಸೌಂದರ್ಯವೇ ಹಾಳಾಗ್ತಿದೆ. ಆದರೂ ನಗರಸಭೆಯು ಕಣ್ಮುಚ್ಚಿ ಕುಳಿತಿರುವುದಕ್ಕೆ ಸಾರ್ವಜನಿಕರು ತೀವ್ರ ಆರೋಪಿಸಿದ್ದಾರೆ. ಮೀನು ಮಟನ್ ಅಂಗಡಿಯವರು ಹೆಚ್ಚುಳಿದ ತ್ಯಾಜ್ಯವನ್ನು ತಂದು ಎಸೆಯುತ್ತಿದ್ದು, ನಾಯಿಗಳಿಗೂ ಈ ಸ್ಥಳ ನೆಚ್ಚಿನ ತಾಣವಾಗಿದ್ದು ರಸ್ತೆಯಲ್ಲಿ ಓಡಾಡಲು ಸಾರ್ವಜನಿಕರು ಭಯಪಡುವಂತಾಗಿದೆ. ಅಲ್ಲದೆ ಗಲೀಜಿನಿಂದ ಗಬ್ಬೆದ್ದು ನಾರುವಂತಾಗಿದೆ. ಸ್ವಚ್ಛತೆಗೆ ಪಣತೊಟ್ಟ ಕೆರೆ ಹೆಬ್ಬಾರ. ಚಿಪ್ಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಲೇಜು ಬಳಿಯ ಶಿರಸಿ ಹುಬ್ಬಳ್ಳಿ ಮುಖ್ಯ ರಸ್ತೆಯಲ್ಲಿ ದಿನನಿತ್ಯದ ನಗರದ ಜನತೆ ವಾಯುವಿಹಾರಕ್ಕೆ ತೆರಳುತ್ತಾರೆ. ಆದರೆ ಈ ಪ್ರದೇಶ ವ್ಯಸನಿಗಳ ನೆಚ್ಚಿನ ತಾಣವಾಗಿ ಮಾರ್ಪಟ್ಟಿತ್ತು. ಎಲ್ಲಿ ನೋಡಿದ್ರೂ ಬಿಯರ್ ಬಾಟಲಿ, ಬಟ್ಟೆ ಹಾಗೂ ಪಾದರಕ್ಷೆಯ ರಾಶಿಯಿಂದ ತುಂಬಿ ತುಳುಕುತ್ತಿತ್ತು. ಇದನ್ನ ಗಮನಿಸಿದ ಶ್ರೀನಿವಾಸ ಹೆಬ್ಬಾರ ತಮ್ಮ ಸ್ವಂತ ಖರ್ಚಿನಲ್ಲಿ ಕಸದ ರಾಶಿಯನ್ನ ತೆರವುಗೊಳಿಸಿ ಸ್ವಚ್ಛ ಶಿರಸಿಗೆ ಕಾರ್ಯೋನ್ಮುಖವಾಗಿದ್ದಾರೆ. ಸಾರ್ವಜನಿಕ ಸ್ಥಳದಲ್ಲಿ ಮದ್ಯ ಸೇವನೆ ಹಾಗೂ ಕಸ ಬಿಸಾಡುವುದರಿಂದ ಎಲ್ಲರಿಗೂ ಸಮಸ್ಯೆಯಾಗುತ್ತದೆ. ಸಾರ್ವಜನಿಕರು ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ವಹಿಸಬೇಕು. ಕಳೆದ ಆರು ತಿಂಗಳ ಹಿಂದೆ ನಗರದ ಮಾರಿಕಾಂಬಾ ಕ್ರೀಡಾಂಗಣದ ಶಿರಸಿ ಹುಬ್ಬಳ್ಳಿ ರಸ್ತೆ ಇಕ್ಕಲುಗಳನ್ನು ಸ್ವಚ್ಛಗೊಳಿಸಲಾಗಿತ್ತು. ಈಗಷ್ಟೇ ಕಸ ಹಾಕಿದ್ದಾರೆ. ಸ್ವಚ್ಛತೆ ಬಗ್ಗೆ ಸಾರ್ವಜನಿಕರಲ್ಲಿ ಇನ್ನಷ್ಟು ಜಾಗೃತಿ ಮೂಡಿಸುವುದು ಅವಶ್ಯವಾಗಿದೆ. ನೂರಾರು ಜನರು ವಾಯುವಿಹಾರ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ತೆರಳುವ ರಸ್ತೆಯಲ್ಲಿ ಕಸ ಬಿಸಾಡುವುದನ್ನು ನಿಲ್ಲಿಸಬೇಕೆಂದು ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ವಿನಂತಿಸಿದರು. ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಅವರು ಸ್ವಂತ ಖರ್ಚಿನಲ್ಲಿ ಸ್ವಚ್ಛತೆ ಮಾಡಿಸುತ್ತಿದ್ದಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಶ್ರಮವಹಿಸಿ ಸ್ವಚ್ಛತೆ ಮಾಡಿದಾಗ ರಾತ್ರಿಯ ವೇಳೆ ಆ ಜಾಗದಲ್ಲಿ ಮತ್ತೆ ಕಸ ತಂದು ಎಸೆಯುತ್ತಿದ್ದಾರೆ. ಸೋಲಾರ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿಕೊಡಲು ಶ್ರೀನಿವಾಸ್ ಹೆಬ್ಬಾರ ಬಳಿ ವಿನಂತಿಸಿದ್ದು, ಅವರು ನಮ್ಮ ಮನವಿಗೆ ಸ್ಪಂದಿಸಿದ್ದಾರೆ. ಇನ್ನು ಮುಂದೆ ಕಸ ಎಸೆದರೆ ಗ್ರಾಮ ಪಂಚಾಯಿತಿನಿಂದ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎಂದು ಚಿಪಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ನವೀನ್ ಶೆಟ್ಟಿ ಹೇಳಿದರು.
ಆ, ನವೀನ್ ಶೆಟ್ಟಿ ಅಂತ ಇಸಳು ಗ್ರಾಮ ಪಂಚಾಯತ್ ಮೆಂಬರು. ಇದು ನಮ್ಮ ಇಸಳು ಗ್ರಾಮ ಪಂಚಾಯತ್ ಚಿಪ್ಪಿಗೆ ಗ್ರಾಮಕ್ಕೆ ಬರುತ್ತೆ ಈ ರಸ್ತೆ. ಇದು ದಿನನಿತ್ಯ ನೂರರಿಂದ ಎರಡುನೂರು ಜಾಸ್ತಿನೇ ಅನ್ಬೋದು, ಅಷ್ಟು ಜನ ವಾಕಿಂಗ್ ಮಾಡುವಂಥ ಜಾಗ ಇದು. ಈ ರಸ್ತೆ ಅಕ್ಕಪಕ್ಕದಲ್ಲಿ ಕಸ ಬಿಸಾಡೋದು ಇನ್ನೂವರೆಗೂ ಮುಗ್ದಿಲ್ಲ. ಮತ್ತೆ ಮತ್ತೆ ಪದೇ ಪದೇ ನಮ್ಮ ಜೀವಜಲ ಕಾರ್ಯಪಡೆ ಅಧ್ಯಕ್ಷರಾದ ಶ್ರೀನಿವಾಸ್ ಹೆಬ್ಬಾರ್ ಅವರು ಇಲ್ಲಿ ಕ್ಲೀನ್ ಮಾಡಿಸ್ತಾನೆ ಇದ್ದಾರೆ. ಆ, ಎಷ್ಟೇ ಕ್ಲೀನ್ ಮಾಡಿಸಿದ್ರು ಮತ್ತೆ ತಂದು ಕಸ ಬಿಸಾಡೋರು ಕಸ ಬಿಸಾಡ್ತಾನೆ ಇದ್ದಾರೆ. ಇಲ್ಲಿ ಹೋಟೆಲ್ ಅವರು, ಈ ಕೋಳಿ ಅಂಗಡಿ ಮತ್ತು ಈ ಬಿಯರ್ ಬಾಟ್ಲುಗಳನ್ನು ಇಲ್ಲಿ ಒಗೀತಿದ್ದಾರೆ. ಇಲ್ಲಿ ಮೊಟ್ಟೆ ಅಂಗಡಿಯವರು ತಂದು ಮೊಟ್ಟೆ ಕಸ ಅಕಸ್ಮಾತ್ಗಳನ್ನು ತಂದು ಒಗಿತಾರೆ. ಇಲ್ಲಿ ದುರ್ನಾತ ಬ- ಆಗ್ತಾ ಇದೆ. ಇದು ಕಾಲೇಜ್ ಮಕ್ಕಳು ಮತ್ತು ಈ ವಾಕಿಂಗ್ ಓಡಾಡೋರಿಗೆ ಇಲ್ಲಿ ಇಲ್ಲಿ ದುರ್ನಾತದಿಂದ ಓಡಾಡಲಿಕ್ಕೆ ಸಮಸ್ಯೆ ಆಗ್ತಾ ಇದೆ. ನಾವು ನೋಡಿದ ಹಾಗೆ ಈಗ ನಿನ್ನೆಯಿಂದ ಆ, ಎ- ಎಷ್ಟನೇ ಸಲ ಇದು ಕ್ಲೀನ್ ಮಾಡ್ತಾ ಇರೋದು, ನಿನ್ನೆಯಿಂದ ಕ್ಲೀನ್ ಮಾಡಿಸ್ತಿದ್ದಾರೆ. ಆದರೂ ಕಸ ತಂದು ಚೆಲ್ಲಿದ್ದನ್ನ ಇವತ್ತು ಬೆಳಗ್ಗೆ ಮತ್ತೆ ನೋಡಿದ್ದೀವಿ ನಾವು. ಈಗ ಆದರೆ ನಮ್ಗೆ ಇಲ್ಲಿ ಕ್ಲೀನ್ ಮಾಡಿಸ್ ಆ, ಆ, ಈ ಒಂದು ಕ್ಲೀನ್ ಮಾಡಿರೋದು ಉಪಯೋಗ ಇರೋದೇ ಆಗದೆ. ಅದ್ರ ಸಲುವಾಗಿ ನಾವು ಊರ ಜನರ ಹತ್ರ ಕೇಳ್ಕೊಳ್ಳೋದೇನಂತಂದರೆ, ಜನರು ಇಲ್ಲಂತ ವಾಲಂಟಿಯರಿ ಆಗಿ ಈ ಒಂದು ಆ, ಕಸವನ್ನು ಒಗೆಯೋದನ್ನು ನಾವು ಯಾವುದೇ ಕಾರಣಕ್ಕೂ ತಡೆಬೇಕು, ಇದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತಂದರೆ ನಾವು ಪ್ರತಿಯೊಬ್ಬರು ಇಲ್ಲಿ ಜನ ಈ ನಮಗೆ ಯಾವುದಾದ್ರೂ ಒಂದು ಆ, ಕಸ ಒಗಿತಿದ್ರೆ ನಮಗೆ ಮಾಹಿತಿಯನ್ನು ಕೊಡಬೇಕು. ಯಾಕೆಂತಂದರೆ ಈ ಒಂದು ಗಾಡಿ ಇಟ್ಟು ಮೂರ್ನಾಲ್ಕು ದಿನ ಒಂದು ಕ್ಲೀನ್ ಮಾಡ್ಲಿಕ್ಕೆ, ಒಂದು ರಸ್ತೆ ಕ್ಲೀನ್ ಮಾಡ್ಲಿಕ್ಕೆ ಒಂದು ವಾರ ಹೋಗ್ತದೆ. ಆ, ಇದನ್ನ ಯಾ- ಗ್ರಾಮ ಪಂಚಾಯತಿ ಲೆವೆಲಲ್ಲಿ ನಮ್ಮ ಹತ್ರ ಕ್ಲೀನ್ ಮಾಡಿಸ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಅನುದಾನ ಅಷ್ಟು ಸಕ್ ಆ, ಅಷ್ಟು ಸಾಕಾಗ್ತಿಲ್ಲ. ಹಾಗಾಗಿ ನಾವು ಈ ಪ್ರೈವೇಟ್ ಅವ್ರ ಹತ್ರ ದಯವಿ ರಿಕ್ವೆಸ್ಟ್ ಮಾಡ್ಕೊಂಡು, ಅಂದರೆ ಈ ಶ್ರೀನಿವಾಸ್ ಹೆಬ್ಬಾರ್ ಅವರೇ ಇದನ್ನ ಮುಖ್ಯವಾಗಿ ಇದನ್ನ ತಗೊಂಡು ಮಾಡ್ತಾ ಇದ್ದಾರೆ. ದಯವಿಟ್ಟು ಜನ ಜಾಗೃತಿ ಆಗಬೇಕು. ಈ ರಸ್ತೆ ಅಕ್ಕಪಕ್ಕ ಓಡಾಡಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಈ ಮಹಿಳೆಯರು ಮಕ್ಕಳರಂತೂ ಓಡಾಡೋಕ್ಕೆ ಆಗ್ತಿಲ್ಲ. ಯಾಕಂದ್ರೆ ಸಂಜೆ ಸ್ವಲ್ಪ ಕತ್ಲಾದ ಕೂಡಲೇ ಇಲ್ಲಿ ಅಕ್ಕಪಕ್ಕದಲ್ಲೇ ತಂದು ಗಾಡಿ ಹಚ್ಕೊಂಡು ಡ್ರಿಂಕ್ಸ್ ಮಾಡುವಂಥ ಕಾ ಕೆಲಸ ನಡೀತಾ ಇದೆ. ಅದಕ್ಕೆ ಊರು ಜನರ ಹತ್ರ ಕೇಳ್ಕೊಳ್ಳೋದೇನಂತಂದ್ರೆ, ಈ ಥರ ಯಾವುದೇ ಒಂದು ಕೆಲಸಗಳು ಆಗಬಾರ್ದು, ಯಾವುದೇ ಕಸ ಬಿಸಾಡುವಂಥ ಕೆಲಸಗಳು ಇಲ್ಲಿ ನಡಿಬಾರ್ದು. ಅದ್ರ ಜೊತೆಯಲ್ಲಿ ಯಾ ಪ್ರತಿಯೊಬ್ಬರು ವಾಲಂಟಿಯರ್ ಆಗಿ ಇಲ್ಲಿ ಕ್ಲೀನ್ ಮಾಡುವಂಥ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ನಮ್ಮ ಈ ಪಂಚಾಯತ್ ಮೆಂಬರ್ಗಳಿಗೆ ಯಾರಿಗೆ ಈ ವಿಷಯಗಳನ್ನು ತಿಳಿಸಿದ್ರು ಅಥವಾ ಅಟ್ಲೀಸ್ಟ್ ಅಧಿಕಾರಿಗಳ ವರ್ಗದವ್ರಿಗೆ ತಿಳಿಸಿದ್ರು ನಾವು ಅಲ್ಲಿ ಬಂದು ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ಕೆಲಸ ಮಾಡ್ತೇವೆ ಆ, ಅಂತ ಹೇಳ್ತಾ, ಮತ್ತೆ ಈ ಒಂದು ಕೆಲಸಗಳನ್ನು ಈಗ ಒಂದು ವಾರದಿಂದ ಮಾಡ್ತಾ ಇದ್ದಾರೆ ಶ್ರೀನಿವಾಸ ಹೆಬ್ಬಾರ್ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಾವು ಯಾವುದೇ ಅನುದಾನ ನಮ್ಮಿಂದ ಇಲ್ಲ, ಅವರು ಪ್ರೈವೇಟಾಗಿ ಒಂದು ಕೆಲಸ ಮಾಡ್ತಿದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ.